ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳ ಅಂತ. ನಾನು ಎರನ್ ಕಂಪ್ನಿಯ ಪ್ರತಿನಿಧಿ ಮಾತಾಡ್ತಾ ಇರೋದು. ನಾನು ಇವತ್ತು ಆ, ಮುಧೋಳ ತಾಲೂಕಿನ ಅಲ್ಗುಂಡಿ ಅಂತ ಗ್ರಾಮಕ್ಕೆ ಬಂದೇನೆ. ಅಲ್ಗುಂಡಿ ಗ್ರಾಮದಲ್ಲಿ ನಮ್ಮ ಕಂಪನಿ ಎರನ್ ಕಂಪ್ನಿಯ ಕೆನೆಟೋನು ಮತ್ತು ಸ್ಟಿಕ್ ಟಾಪು ಗೊಬ್ಬರ ಬಳಕೆ ಮಾಡಿದಾರ. ಆ ಬಳಕೆ ಮಾಡಿ ರಿಸಲ್ಟು ಏನಂತ ರೈತರ ಬಾಯಿಂದ ಕೇಳೋಣ. ನಮಸ್ಕಾರ ರೈತರ, ನಿಮ್ಮ ಹೆಸರು ಸರ?
ನಮಸ್ಕಾರ, ನನ್ನ ಹೆಸರು ಪುಂಡ್ಲಿಕ್ ಬುಳ್ಳೋಜ್ ಅಂತ ಹೇಳ್ರಿ. ಹಾಂ, ಊರು ಆಲ್ಗುಂಡಿ ಬಿಕ್ಕೇರಿ.
ಬಳೋಜ್ ಅಂತ ಹೇಳ್ರಿ. ಆ, ಊರ್ರಿ?
ಹಾಂ, ಮುಧೋಳ್ ತಾಲೂಕು.
ಅಲ್ಗುಂಡಿ ಬಿ ಕೆ. ಸರ್, ನಮ್ಮ ಕಂಪ್ನಿ ಎರನ್ ಕಂಪ್ನಿ kaneton ಆಗಿರ್ಬೋದು, ಸ್ಟಿಕ್ ಟಾಪ್ ಆಗಿರ್ಬೋದು, ಬ್ಲ್ಯಾಕ್ ಪರ್ಲ್ ಆಗಿರ್ಬೋದು ಯೂಸ್ ಮಾಡಿದ್ರಿ.
ಮ
ಅದ್ರ ರಿಸಲ್ಟ್ ಏನೋ ಸ್ವಲ್ಪ ಹೇರಲ್ಲ ಸರ್.
ನಾವು ಮೊದಲೊಮ್ಮೆ ಆ ಕಡೆ ಒಂದು ಎಕ್ರೆಗೆ ಮಾಡಿದ್ದೀವಿ ರೀ.
ಒಂದು ಎಕರೆ ಫಸ್ಟ್ ಯೂಸ್ ಮಾಡಿದ್ರಿ?
ಹಾಂ, ಫಸ್ಟ್ ಯೂಸ್ ಮಾಡಿ ನೋಡಿದೀವಿ ರೀ.
ಹಾಂ ಸರ್.
ಅದರಿಂದ ಚಲೋ ಬಂದದಕ್ಕಾಗಿ ಈಗ ಹದಿನಾರು ಎಕರೆನೂ ಮಾಡಾಕತ್ತೀವಿ ರೀ ಹೊಳ್ಳಿ ವಾಪಸ್.
ಹಾಂ, ಹದಿನಾರು ಎಕರೆಗೂ ರಿಟರ್ನ್ ಮಾಡಿದ್ರಿ.
ಹಾಂ, ಮಾಡಾಕತ್ತೀವಿ ರೀ. ಈಗ ಎಲ್ಲ ಥರ ಚಲೋ ಬಂದೈತೆ ರೀ.
ಚಲೋ ಬಂದೈತ್ರಿ,
ಹಾಂ, ಮಸ್ತ್, ಏನೂ ಏನು ಕಿರಿಕಿರಿ ಇಲ್ಲ ರೀ, ಎಲ್ಲ ಚಂದ ಬಂದೈತೆ ರೀ, ಮಸ್ತ್ ಐತೆ ರೀ.
ಹಾಂ, ಚಂದ ಬಂದೈತ್ರಿ.
ಹ್ಞೂ ರೀ.
ಈಗ ಮಾಡೋದ್ರಿಂದ ಏನೇನು ಡೆವಲಪ್ಮೆಂಟ್ ಆಗೈತಿ ಭೂಮಿ ಒಳಗೆ ಆಯ್ತು, ನಿಮ್ಮ ಡೆವಲಪ್ಮೆಂಟ್ ಆಯ್ತು, ತಪ್ಪಲೊಳಗಾತು, ಕಲರ್ ಒಳಗಾತು, ಏನು ಚೇಂಜ್ ಆಗೈತೆ ಸ್ವಲ್ಪ ಹೇರಲ್ಲ.
ಮರಿ ಜಾಸ್ತಿ ಬರ್ತೈತೆ ರೀ, ಮರಿ ಜಾಸ್ತಿ ಬರ್ತೈತೆ ರೀ, ಎಲೆ ಅಗಲಕ್ಕತ್ ರೀ, ಕರ್ ಫುಲ್ ಕಪ್ ಬರ್ತೈತೆ ರೀ.
ಹಾಂ, ಮತ್ತೆ ರೀ? ಹಾಂ ರೀ, ಕಲರ್ ಬಂದೈತ್ರಿ, ಆ, ಮರಿ ಸಂಖ್ಯೆ ಭಾಳ ಐತ್ರಿ.
ಹ್ಞೂ ರೀ, ಹ್ಞೂ ಎಲ್ಲ.
ಇದು ವೆರೈಟಿ ಯಾವ್ದು ಸರ?
ಇದು variety one three double seven four ಅಂತ ಹೇಳ್ರಿ.
S N K one one double three seven four ಅನ್ನು ಎಸ್ ಎನ್ ಕೆ ರೀ.
ಹ್ಞೂ
ಈಗ ಅವರು ಒಂದು ಎಕರೆ ಆ ಕಡೆ ಯೂಸ್ ಮಾಡ್ಯಾರೆ.
ಹ್ಞೂ ಅದು ಐದು ಸಾವಿರದ ಎರಡು ಐತ್ರಿ.
ಆ, ಅದು ವೆರೈಟಿ ಯಾವ್ದೈತಿ? ಐದು ಸಾವಿರ ಎರಡಕ್ಕೆ ಒಂದು ಎಕರೆಗೆ ಯೂಸ್ ಮಾಡಿದ ಬಳಿಕ ನಂಬರ್ ಒನ್ ನಿಮ್ಗೆ ರಿಸಲ್ಟ್ ಬಂದ ಬಳಿಕ ನೀವು ಇಲ್ಲಿ ಹದಿನಾರು ಎಕರೆ ಮಾಡಿರಿ, ಮತ್ತೊಂದು ಜಾತ್ನಿಗೆ ನಾಲ್ಕು ಎಕರೆ, ಹಿಂಗೆ ಟೋಟಲ್ ಇಪ್ಪತ್ತು ಎಕರೆ ನೀವು ಎಲ್ಲ ಯೂಸ್ ಮಾಡಿರಿ.
ಹ್ಞೂ ಹ್ಞೂ ರೀ, ಹೌದು, ಇಪ್ಪತ್ತು ಎಕರೆ ಮಾಡೀವಿ. ಹ್ಞೂ ರೀ.
ಇಪ್ಪತ್ತು ಎಕರೆದೊಳಗೆ ಇಲ್ಲಿ ನಾವು ನೋಡ್ಲಿತ್ತಿದ್ದೆವು ಈ ಥರ ರಿಸಲ್ಟ್ ಈಗ ಸದ್ಯ ನಮಗೆ ಕಂಡು ಬರ್ಲತ್ತೈತಿ.
ಹ್ಞೂ
ಮರಿ ಸಂಖ್ಯೆ ನೋಡಿ, ನಾವು ಈಗ ಮರಿ ಸಂಖ್ಯೆ ಯಾವ ಥರ ಇದಕ್ಕೆ ಬಂದೈತಿ, ಸ್ಟಂಪ್ ಎಷ್ಟು ದಪ್ಪ ಐತಿ ನಾವು ಇಲ್ಲಿ ನೋಡ್ತಿದ್ದೇವೆ ನೋಡಿ. ಸ್ಟಂಪ ಎಡ್ದಮ್ಮ ಐತೆ ಸ್ಟಂಪ. ಈ ಥರ ರಿಸಲ್ಟು ನೀವು ಯಾವದ್ದು ಔಷಧ ಇದಕ್ಕಿಂತ ಮುಂಚೆ ನೋಡಿರೇನು?
ಯಾವ ಬಂದಿಲ್ಲ ರೀ ಮೊದಲು ನಾವು ಯೂಸ್ ಮಾಡೀವಿ ಫಸ್ಟ್ಗೆ ಎಲ್ಲ ರೀ, ಬಂದಿಲ್ಲ.
ಹಾಂ
ಅದ್ರ ಸಲುವಾಗಿ ಸರ್ಗಿ ಇವ್ರು ಸರ್ ಭೇಟಿಯಾಗಂತ್ಲೆ ಒಂದು ಎಕರೆಗೆ ಮಾಡಿದೀವಿ ರೀ.
ಹಾಂ ಹಾಂ
ಮಾಡಿದ ನಂತರ ನಮ್ಗೆ ಚಲೋ ಬರಂತ್ಲೆ ಹೊಳ್ಳಿ ಇವರಿಂದನೇ ಎಲ್ಲ ತೊಗೊಳಕತ್ತೀವಿ ರೀ.
ಎಲ್ಲ ತೊಗೊಂಡ್ಕಿಸಿಂದ ಯೂಸ್ ಮಾಡಿರಿ,
ಹಾಂ, ಯೂಸ್ ಮಾಡಾಕತ್ತೀವಿ ರೀ. ಎಲ್ಲ ಚಲೋ ಬಂದೈತೆ ರೀ ಎಲ್ಲ ನಮ್ಗೇನು.
ಎಲ್ಲ ಚಲೋ ಬಂದೈತಿ.
ಹ್ಞೂ ರೀ, ಮಸ್ತ್ ಐತಿ.
ಈಗ ಇಪ್ಪತ್ತು ಎಕರೆ ಯೂಸ್ ಮಾಡಿರಿ, ಇನ್ನ ಒಂದು ಒಂಬತ್ತು ಎಕರೆ ಐತಿ.
ಹಾಂ
ಆ ಒಂಬತ್ತು ಎಕರೆದು ಇವತ್ತು ನೀವು ಆರ್ಡರ್ ಭೀ ಕೊಟ್ಟಿರಿ.
ಹಾಂ, ಕೊಟ್ಟಿವಲ್ಲ ರೀ.
ಹಾಂ, ಈಗ ಒಂಬತ್ತು ಎಕರೆದು ನಾವು ಮಟಲ್ ಭೀ ಇಲ್ಲಿ ತೊಗೊಂಡು ಬಂದಿದ್ದೆವು.
ಹ್ಞೂ
ಈ ಥರ ಡೆವಲಪ್ಮೆಂಟ್ ಆಗೈತಿ. ಈ ಥರ ಕಬ್ಬು ನೀವು ಎಲ್ಲಿ ಪೈಲೆ ಫಸ್ಟ್ ನೋಡಿಲ್ಲ. ಇದು ಏನು ನೀವು ನಮಗೆ ರಿಸಲ್ಟ್ ಹೇಳಿರಿ, ಅದರ ಬದಲ್ದಾಗ ನಾನು ಮತ್ತು ರವಿ ಸರ್ ನಿಮಗೆ ಧನ್ಯವಾದ ಕೊಡ್ತೀವಿ.
ಹಾಂ ಹಾಂ, thank
ನಮಸ್ತೆ ನಮಸ್ತೆ.
ನಮಸ್ಕಾರ.
ನಮಸ್ಕಾರ.